ಸಿಂಧನೂರು ಸಿಂಧನೂರು ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ನಂತರದ ಬಾಲಕಿಯರ ವಸತಿ ನಿಲಯದಲ್ಲಿ ಹದಿನಾರು ಜನ ವಿದ್ಯಾರ್ಥಿನಿಯರು ಕಳಪೆ ಆಹಾರ ಸೇವಿಸಿ ಅಸ್ವಸ್ಥರಾಗಿದ್ದಾರೆ. ರಾಯಚೂರಿನ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದ ಮಹೇಶ್ ಪೋತೆದಾರ್ ಭೇಟಿ ವೀಕ್ಷಣೆ. ರಾಯಚೂರು ಜಿಲ್ಲೆಯ ಸಿಂಧನೂರು ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮೆಟ್ರಿಕ್ ನಂತರದ ಬಾಲಕಿಯರ ವಸತಿ ನಿಲಯದಲ್ಲಿ ಕಳಪೆ ಆಹಾರ ಸೇವಿಸಿ ಆಸ್ಪತ್ರೆಗೆ ದಾಖಲಾಗಿದ್ದ ಹದಿನಾರು ವಿದ್ಯಾರ್ಥಿನಿಯರನ್ನು ಸಮಾಜ ಕಲ್ಯಾಣ ಇಲಾಖೆಯ ರಾಯಚೂರಿನ ಉಪನಿರ್ದೇಶಕರಾದ ಮಹೇಶ್ ಪೋತೆದಾರ್ ಅವರು ಇಂದು ಸಿಂಧನೂರು ನಗರದಲ್ಲಿರುವ ಮೆಟ್ರಿಕ್ ನಂತರದ ವಸತಿ ನಿಲಯಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಕಳಪೆ ಆಹಾರ ಸೇವಿಸಿ ಅಸ್ವಸ್ಥಗೊಂಡಿರುವ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದ ನಂತರ ಗುಣಮುಖರಾಗಿ ಮುಂಜಾನೆ ವಿದ್ಯಾರ್ಥಿನಿಯರು ವಸತಿ ನಿಲಯಕ್ಕೆ ಮರಳಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ವಿಜಯಲಕ್ಷ್ಮಿ ಹಾಗೂ ವಾರ್ಡನ್ ರಶ್ಮಿ ಆಗಮಿಸಿ ವಿದ್ಯಾರ್ಥಿನಿಯರಿಗೆ ಸೂಕ್ತ ಚಿಕಿತ್ಸೆ ಕೊಡಿಸಿ ಬೆಳಗಿನ ಜಾವ ಮರಳಿ ವಸತಿ ನಿಲಯಕ್ಕೆ ಕರೆದುಕೊಂಡು ಹೋಗಿದ್ದಾರೆ. ಈಗ ವಿದ್ಯಾರ್ಥಿನಿಯರ ಆರೋಗ್ಯ ಚೇತರಿಸಿಕೊಂಡಿದ್ದಾರೆ. ವಿದ್ಯಾರ್ಥಿನಿಯರು ಯಾಕೆ ಅಸ್ವಸ್ಥರಾದರು ಎನ್ನುವುದಕ್ಕೆ ಆಸ್ಪತ್ರೆಯಿಂದ ರಿಪೋರ್ಟ್ ಬಂದಿಲ್ಲ. ಮಾಹಿತಿ ಬಂದ ನಂತರ ಎಲ್ಲವನ್ನು ಪರಿಶೀಲಿಸಲಾಗುವುದು ಎಂದು ಏಪ್ರಿಲ್ ಇಪ್ಪತ್ತೇಳು ಶನಿವಾರ ಬೆಳಗ್ಗೆ ಹತ್ತು ಗಂಟೆಗೆ ರಾಯಚೂರಿನ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದ ಮಹೇಶ್ ಪೋತೆದಾರ್ ಅವರು ಮಾಹಿತಿಯನ್ನು ತಿಳಿಸಿದರು.
ಎಲ್ಲ ಮಕ್ಕಳು ಅಲ್ಲೇ ಗುಣಮುಖರಾದರು. ರಾತ್ರಿ ಹನ್ನೆರಡು ಗಂಟೆವರೆಗೂ ಎಲ್ಲ ಮಕ್ಕಳ ಆರೋಗ್ಯವನ್ನು ನಾವೆಲ್ಲ ನೋಡಿಕೊಂಡು ಅವರನ್ನೆಲ್ಲ ನಾವು ವಸತಿ ನಿಲಯಕ್ಕೆ ಮತ್ತೆ ವಾಪಸ್ ಕರೆತಂದಿದ್ದೇವೆ. ಬೆಳಿಗ್ಗೆ ಈಗ ಸದ್ಯ ಉಪಹಾರವನ್ನೆಲ್ಲ ಮಾಡಿ ಮಕ್ಕಳು ತಮ್ಮ ತಮ್ಮ ಕಾಲೇಜುಗಳಿಗೆ ತೆರಳ್ತಾ ಇದ್ದಾರೆ. ಸದ್ಯಕ್ಕೆ ಯಾವುದೂ ಆ ರೀತಿ ಇಶ್ಯೂ ಇಲ್ಲ, ಎಲ್ಲರೂ ಗುಣಮುಖರಾಗಿದ್ದಾರೆ ಅಂತ ಹೇಳ್ತೀವಿ. ಆದರೂ ಕೂಡ
ಸರ್, ಈ ದುರ್ಘಟನೆಗೆ ಕಾರಣ ಏನು ಸರ್?
ಈ ದುರ್ಘಟನೆಗೆ ಕಾರಣ ನಾನು ವಿದ್ಯಾರ್ಥಿನಿಯರನ್ನ ಸಮಕ್ಷಮವಾಗಿ ಪರಿಶೀಲಿಸಿದಾಗ ನಮ್ಮ ವಸತಿ ನಿಲಯದಲ್ಲಿ ಆಹಾರ ಮಾಡುವಂಥ ಪದ್ಧತಿ ಸರಿಯಿಲ್ಲ, ಸರಿಯಾಗಿ ಸ್ವಚ್ಛತೆಯಿಂದ ನಮ್ಮ ಡಿ ಗ್ರೂಪ್ ಸಿಬ್ಬಂದಿಗಳು ಅಂದರೆ ಅಡುಗೆ ಸಿಬ್ಬಂದಿಗಳು ಸರಿಯಾಗಿ ಮಾಡ್ತಾಯಿಲ್ಲ. ನಾವು ಸಾಕಷ್ಟು ಸಲ ಹೇಳಿದ್ದೀವಿ, ನಮ್ಮ ಮಾತು ಕೇಳೋದಿಲ್ಲ ಸರ್ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಕೂಡ ಈಗ ಕೂಲಂಕುಷವಾಗಿ ಅದನ್ನು ಚರ್ಚೆ ಪರಿಶೀಲಿಸ್ತಾ ಇದ್ದೀವಿ. ಹಾಗೇನಾದರೂ ಅಡುಗೆಯವರು ಸರಿಯಾಗಿ ಮಾಡ್ದೇ ಇದಕ್ಕೆ ಕಾರಣ ಆಗಿತ್ತು ಅಂದರೆ ಕಣ್ ಕಡಾಖಂಡಿತವಾಗಿಯೂ ಕೂಡ ಅವರಿಗೆ ನಾವು ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ತೀವಿ. ಸದರಿ ವರದಿಯನ್ನು ಈಗಾಗಲೇ ಮಾನ್ಯ ಆಯುಕ್ತರು ಸಮಾಜ ಕಲ್ಯಾಣ ಇಲಾಖೆಯವ್ರ ಜೊತೆ ನಾನು ಮಾತನಾಡಿದ್ದೇನೆ. ಅವರು ಕೂಡ ರಿಪೋರ್ಟನ್ನು ಕಳಿಸಿ ನಾವು ಸೂಕ್ತ ಆ್ಯಕ್ಷನ್ ತಗೊಳ್ತೀವಿ ಅಂತ ಹೇಳಿದ್ದಾರೆ ಸರ್.